ತಾಯಿಯಲ್ಲಿ ಬೇಡ್ಕೊಳ್ತೀವಿ. ಸಾಯಂಕಾಲ DJ ಇದೆ, ಸೆಲೆಬ್ರೇಷನ್. ನಾಳೆ ಅನ್ನದಾನ, ಒಂದೊಂದು ಶೋಗೂ ಅನ್ನದಾನ ಇದೆ. ಶುಕ್ರವಾರ ಪಂಕ್ತಿ ಊಟ ಇದೆ. ಲಾಸ್ಟ್ ದಿವಸ ಪ್ರಸಾದ ಇರುತ್ತೆ. ಟಮಟಲ್ಲಿ ದೇವ್ರನ್ನ ಮೆರವಣಿಗೆ ಮಾಡ್ಕೊಂಡು ಬಿಡ್ತೀವಿ.
ಓಕೆ, ಈಗ
ಸರ್, ದರ್ಶನ್ ಸರ್ ತುಂಬಾ ಸ್ಟೈಲಿಶ್ ಲುಕ್ ಅಲ್ಲಿ ಕಾಣಿಸ್ಕೊತಿದ್ದಾರೆ. ಕ್ರಾಂತಿ, ಕಾಟೇರ ನಂತರ ಇವಾಗ ಬರ್ತಿದೆ. ಪ್ರತಿ ಸಲನೂ ಡೇ ಒನ್ ರೆಕಾರ್ಡ್ಸ್ ಬ್ರೇಕ್ ಆಗ್ತಾನೆ ಇರುತ್ತೆ. ಈ ಸಲ ಸೆಲೆಬ್ರೇಷನ್ ಹೇಗಿರುತ್ತೆ, ಲುಕ್ ಎಲ್ಲ ಹೇಗೆ ಅನಿಸ್ತು?
ಈ ಸಲ ಅವ್ರದ್ದು ಸ್ಟೈಲಿಶ್ ನೋಡ್ತಾರೆ, ನಮಗೇನೆ ಒಂಥರ ಇದಾಗ್ತಾ ಇದೆ. ಯಾವ ಥರ ಇದೆ ಲುಕ್ಕು ಅನ್ನೋದು ಕ್ರೇಜಿ ಆಗಿದೆ. ತುಂಬ ಖುಷಿ ಆಗುತ್ತೆ. ಈ ಥರ ಲುಕ್ಕಲ್ಲಿ ಫ್ಯಾಂಟಮಲ್ಲಿ ನಾವು ನೋಡೇ ಇಲ್ಲ ನಮ್ಮ ಬಾಸ್ನ. ತಾರಕಲ್ಲಿ ನೋಡಿದ್ದು, ಅದು ಬಿಟ್ಟರೆ ಇದ್ರಲ್ಲಿ ನೋಡಿ, ಅಬೈಲ್ ನೋಡಿದ್ರಿ, ಅದು ಬಿಟ್ಟರೆ ಇವಾಗ ಬರ್ತಾ ಇರೋದು ಡೆವಿಲಲ್ಲೇ. ತುಂಬ ಖುಷಿ ಆಗುತ್ತೆ.
ನೀವು ಕೇಳಿದ್ರಿ ರೆಕಾರ್ಡ್ ಬ್ರೇಕ್ ಅಂತ.
ಓಕೆ, ಕೆಲವು
ರೆಕಾರ್ಡ್ ಬ್ರೇಕ್ ಮಾಡೋಕ್ಕೋಸ್ಕರನೇ D boss fans, D boss celebrities ಇರೋದು. ಖಂಡಿತವಾಗ್ಲೂ ಅದು ರೆಕಾರ್ಡ್ ಬ್ರೇಕ್ ಆಗ್ತಾ ಇರ್ತದೆ. ಒಂದಿಂದ ಒಂದೊಂದು ಅವ್ರು ಇಷ್ಟು ಮಾಡಿದ್ರು ಇಷ್ಟು ಇಷ್ಟು ಅಂತ ಹೇಳ್ತಾ ಇರ್ತಲ್ಲ ಬಾಸು. ರೆಕಾರ್ಡ್ಗಳಂದ್ರೆ ರೆಕಾರ್ಡ್ಗೆ ಮತ್ತೊಂದು ಹೆಸರು ಅವರು ಕ್ರೇಜ್ಗೆ ಅವ್ರ ಅಪ್ಪ ಅಂತ ಹೇಳ್ತಾರೆ ಪ್ರೊಡ್ಯೂಸರ್ಗಳು.
ಬಾಪ್ಕೆ ಕ್ರೇಜ್ಗೆ ಬಾಪ್.
ಯಾಕಂದ್ರೆ ದುಡ್ಡು ಮಾಡಿದವರೆ ಪ್ರೊಡ್ಯೂಸರ್ಗಳು, ಸೆಲೆಬ್ರಿಟಿಗಳು ಏನಿದ್ರು ದುಡ್ಡು ಕೊಟ್ಟರು ಅಷ್ಟೇ ಕೆಲಸ. ಖಂಡಿತ ರೆಕಾರ್ಡ್ ಬ್ರೇಕ್ ಅಂದ್ರೆ ರೆಕಾರ್ಡ್ ಬ್ರೇಕ್ ಮಾಡೋಕ್ಕೋಸ್ಕರ ಡಿ ಬಾಸ್ ಸೆಲೆಬ್ರಿಟೀಸ್ ಇರೋದು. ಖಂಡಿತ ಆಗ್ತಾ ಇರ್ತದೆ ರೆಕಾರ್ಡ್ ಮಾಡ್ತಾರೆ.
ಜೈ ಡಿ ಬಾಸ್.
ಇದೇ ತರನೇ ಕಾಟೇರಗುನು ಇದೇ ತರ ಸೆಲೆಬ್ರೇಷನ್ ಮಾಡಿ ಅದಕ್ಕಿಂತ ಡಬಲ್ ಆಗಿದೆ. ಸೊ ಈ ಸಲ ಅಭಿಮಾನಿಗಳಿಗೆ ಏನು ಇಲ್ಲಿ ವ್ಯವಸ್ಥೆ ಮಾಡ್ಸಿದ್ದೀರಾ ಅಂತ?
ಅಭಿಮಾನಿಗಳು ಅಂದ್ರೆ ಅದೇ, ನಾಳೆ ಬಂದವ್ರಿಗೆ ಒಂದೊಂದು ಶೋಗೂ ಒಂದೊಂದು ಅನ್ನದಾನ ಇದೆ. ಆಮೇಲೆ ಪಂಕ್ತಿ ಊಟ ಇದೆ ಶುಕ್ರವಾರ. ಎಲ್ಲ ಬಂದವರು ಖುಷಿಯಾಗಿ ಊಟ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಗೆ ಆರೈಕೆ. ನಮ್ಮ ಬಾಸ್ ಬೇಗ ಆಚೆ ಬರಲಿ ಅನ್ನೋದು ಒಂದಿದು.
ಓಕೆ, ಈ ಸಲ ಯಾವ ದೇವ್ರನ್ನ ಕರ್ಸಿದ್ದೀರಾ ಸರ್?
ನಾಳೆ
ಸರ್, ಈ ಸಲ ನಾವು ಚಾಮುಂಡೇಶ್ವರಿ ತಾಯಿನ ಉತ್ಸವ ಮೂರ್ತಿನ ಆಚರಣೆ ಮಾಡಕ್ಕೆ ಕರ್ಸಿದ್ದೀವಿ ಸರ್. ಲಾಸ್ಟ್ ಟೈಮ್ ಕಾಟೇರಮ್ಮ ಕರ್ಸಿದ್ರಿ, ಈ ಸಲ ತಾಯಿ ಚಾಮುಂಡೇಶ್ವರಿ ಆಗಮನ ಮಾಡಿದ್ದೀವಿ.
ಓಕೆ, thank you.
ಎಷ್ಟು ದಿನ ಇರುತ್ತೆ ಸರ್?
ಇದು 5 ದಿನ ಇರುತ್ತೆ ಸರ್. 5 ದಿನ ಗಂಟನೂ ಒಂದೊಂದು ಇದಿರುತ್ತೆ ಅಲಂಕಾರ ತಾಯಿದು.
ಸರ್, ಟ್ರೇಲರ್ ಅಲ್ಲಿ ದರ್ಶನ್ ಸರ್ ಲುಕ್ ನೋಡಿದ್ರೆ ಕೆಲವೊಬ್ರು ನವಗ್ರಹದಲ್ಲಿ ದರ್ಶನ್ ಸರ್ ನೋಡ್ದಂಗಾಯ್ತು, ಆ ವಿಲ್ಲನಿಸಮ್ ಖಡಕ್ ಕಾಣ್ತಿದ್ದಾರೆ ಅಂತ. ನಿಮ್ಗೆ ಹೇಗೆ ಅನ್ಸ್ತು ಅಭಿಮಾನಿಗಳಿಗೆ ಎಸ್ಪೆಷಲಿ ಅವ್ರ ಲುಕ್ ಹೇಗೆ ಅನ್ಸ್ತು?
ನವಗ್ರಹಗಿಂತ ಇದು ನಮಗೆ ಇನ್ನೂ ಸ್ಟೈಲಿಶ್ ಲುಕ್ಕಾಗಿ ಕಾಣಿಸ್ತಾ ಇದ್ದಾರೆ. ಇದ್ರಲ್ಲಿ ನೋಡ್ತೀರ, ಸ್ಕ್ರೀನ್ ಮೇಲೆ ಯಾವಾಗ ನೋಡ್ತೀವಿ ಅನ್ನೋ ಕಾತುರದಲ್ಲಿದ್ದೀವಿ. ಅದು ನೋಡಿ ಇನ್ನೂ ಅದು ನೋಡಿ ತುಂಬ್ಕೊಬೇಕು ಅನ್ನೋದು ಕಣ್ ತುಂಬ ತುಂಬ ಆಸೆ ಇದೆ.
ಓಕೆ, ಜೈ ಡಿ ಬಾಸ್.
ನಾಳೆ ಬೆಳಗ್ಗೆ ಏನೇನ್ ಸೆಲೆಬ್ರೇಷನ್ ಇದೆ, ಎಷ್ಟು ಪಟಾಕಿ ಹೊಡಿತೀರಾ?
ನಾಳೆ ಬೆಳಗ್ಗೆ ಅಲ್ಲ ಸರ್, ಇವತ್ತಿಂದಾನೇ ನೋಡಿ, ಇವತ್ತು ಸಂಜೆಯಿಂದಾನೇ DJ ಇದೆ, ಎಲ್ಲ ಬರ್ತಾರ ನೋಡಿ.
ಎಲ್ಲರೂ ಇಲ್ಲಿಗೆ ಬರ್ಬೇಕು, ಇದೇ ಥಿಯೇಟರ್ಗೆ ಆ ತರ.
ಇಡೀ ಇದ್ರಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರೋದೇ ನಮ್ಮ ಥಿಯೇಟ್ರ್ ಸಿದ್ದೇಶ್ವರ. ಯಾರು ಮಾಡೋಕ್ಕಾಗಲ್ಲ. ಸಿದ್ದೇಶ್ವರದಲ್ಲಿ ಮಾಡ್ದಂಗೆ ಯಾರು ಮಾಡಲ್ಲ, ಮೇನ್ ಥಿಯೇಟ್ರಲ್ಲಿ ನಡೆಯಲ್ಲ. ಹಂಗೆ ಮಾಡ್ತೀವಿ ಆಚರಣೆ.
Boss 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 ನಮ್ ಬಾಸು ಯಾರು?
D boss, D boss, challenging star,
challenging star.
ನಮ್ಗೆಲ್ಲ ದೇವ್ರು,
ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗಿ ಉಸಿರಿರು.
ಇರುವ ಎಲ್ಲ ಕೂಗಿ ಉಸಿರಿರುವವರೆಗೂ ಇರ್ತೀವಿ ನಿಮ್ ಮುಂದೆ. ಜೈ ಡಿ ಬಾಸ್.
ನಾಳೆ ಡೆವಿಲ್ ರಿಲೀಸ್ ಆಗ್ತಿದೆ, ನಿಮ್ಗೆ ಹೆಂಗಿದೆ ಎಕ್ಸೈಟ್ಮೆಂಟ್?
ಸರ್, ತುಂಬ ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ತುಂಬ ಲಾಂಗ್ ಟೈಮ್ ಆದಮೇಲೆ ಬಾಸ್ ಬರ್ತಾ ಇರೋದು.
ಹೌದು.
ಸೊ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದ್ದಾರೆ, ಆದಷ್ಟು ಬೇಗ ಹೊರಗಡೆನೂ ಬರಲಿ ಅಂತ ನಾವು ಆಸೆ ಪಡ್ತಿದ್ದೀವಿ. ಸೊ ಅದೇ ಇದರಿಂದ ಚಾಮುಂಡಿ ತಾಯಿನ ಮೊರೆ ಹೋಗಿದ್ದೀವಿ. ಸೊ ಎಲ್ಲ ಭಕ್ತಗಣನೂ ಕೂಡ ತುಂಬ ಭಕ್ತಿಯಿಂದಾನೇ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿದ್ದೀವಿ. ಸೊ ಖಂಡಿತ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಇದೆ.
ಓಕೆ, ಡೆವಿಲ್ ಹೆಂಗ್ ಅನ್ಸ್ತು ನಿಮ್ಗೆ? ಟ್ರೇಲರ್ ಹೆಂಗ್ ಅನ್ಸ್ತು? ಏನ್ ಎಕ್ಸ್ಪೆಕ್ಟ್ ಮಾಡ್ತಿದಾರ ಒಬ್ಬ ಅಭಿಮಾನಿಯಾಗಿ?
ಸರ್, ಒಂಥರ ನೆಗೆಟಿವ್ ಅಲ್ಲಿ ಪಾಸಿಟಿವ್ ಏನಿದೆ ಅನ್ನೋದನ್ನ ನಮ್ಮ ಬಾಸ್ ಈ ಸಲ ತೋರಿಸ್ತಾರೆ. ಸೊ ಅವ್ರ ಕ್ರಿಯಾಲಿಟಿ ಲುಕ್ಸಿಂದ ಆಮೇಲೆ ಆ ಒಂದು ಇದರಲ್ಲೂ ಕೂಡ ಏನು ಒಳ್ಳೆತನ ಇರ್ಬೋದು ಅನ್ನೋದು 100% ಒಳ್ಳೆ ಮೆಸೇಜ್ ಅಂತೂ ಕೊಟ್ಟೇ ಕೊಡ್ತಾರೆ. ಮೆಸೇಜ್ ಜೊತೆಗೆ ಈ ಸಲ ನಮ್ಮ ಎಕ್ಸ್ಪೆಕ್ಟೇಷನ್ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ. ಸೊ ಅವ್ರ ಪಾತ್ರ, ಅವ್ರದ್ದು ಟ್ರೈಲರ್ ನೋಡಿದ್ಮೇಲೂ ನಮಗೆ ತುಂಬ ಖುಷಿ ಆಯಿತು. ಸೊ ಅವರು ಆರ ಆಮೇಲೆ ಆ ಒಂದು ಎಂಟ್ರಿಗೆನೆ ನಾವು ಕಾಯ್ತಾ ಇದೀವಿ ಸರ್.
ಓಕೆ, ಈಗ ಎಸ್ಪೆಷಲಿ ಇದು ಕಾಟೇರ ಆದ್ಮೇಲೆ ಬರೋದ್ರಿಂದ ಕಾಟೇರ ಒಂದು biggest blockbuster cinema, Darshan sir career ಎಲ್ಲ ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಸಿನಿಮಾ. ಆ ಸಿನಿಮಾದ ರೆಕಾರ್ಡ್ ಬ್ರೇಕ್ ಮಾಡ್ತಾರಾ ಅನ್ನೋದೊಂದಿದ್ರೆ ಟ್ರೈಲರ್ ನೋಡಿದ್ರೆ ಖಂಡಿತ ಬ್ರೇಕ್ ಆಗುತ್ತೆ ಎಲ್ಲ ರೆಕಾರ್ಡ್ಸ್.
100%, 100%.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ಸರ್, ರೆಕಾರ್ಡ್ಸ್ ಅನ್ನೋದು ಸೃಷ್ಟಿ ಮಾಡೋದೇ ಒಂಥರ ಬೀಟ್ ಮಾಡೋದಕ್ಕೋಸ್ಕರ. ಸೊ ಇವಾಗ ಸೃಷ್ಟಿ ಮಾಡಿದೀವಿ, ಕಾಟೇರನೆಲ್ಲ ಸೃಷ್ಟಿ ಆಗಿದೆ. ಈ ಸಲ ಡೆವಿಲ್ ಅಲ್ಲಿ ಡೆಮಾಲಿಷ್ ಮಾಡೇ ಮಾಡ್ತೀವಿ.
ಸರ್, ನಿಮ್ಗೆ ಹೆಂಗ್ ಅನ್ಸ್ತು ಟ್ರೈಲರ್?
ಅವ್ರು ಹೇಳಿದಲ್ಲ.
ಬ್ರೋ, ಹೆಂಗ್ ಅನ್ಸ್ತು ನಿಮ್ಗೆ ಟ್ರೈಲರ್?
ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಮಾತೇ ಸಲ್ತಲ್ಲ, ಏನ್ ಮಾತಾಡ್ಬೇಕಂತ ಮಾತೇ ಗೊತ್ತಾಗ್ತಲ್ಲ. ಹೇಳ್ಬೇಕಂದ್ರೆ ಮಾತೇ ಬರ್ತಲ್ಲ ಅದ್ರ ಬಗ್ಗೆ ಮಾತಾಡಕ್ಕೆ. ಇವಾಗ ನೀವು ಹೇಳಿದ್ರಿ ಕಾಟೇರ ಅಂತ, ಡೆವಿಲ್ ಲುಕ್ಕು ಯಾವ ಫಿಲ್ಮಲ್ಲಿ ಬಂದಿಲ್ಲ. ಅವ್ರು ಹೇಳಿದ್ರು ಅಣ್ಣವ್ರು ಅವರೇ ಹಬ್ಬ ಅಂತ ಹೇಳಿದ್ರು. ಇವಾಗ ಅಷ್ಟೇ ನಿಮಗೆ ಗೊತ್ತು, ಅವ್ರ ಬಗ್ಗೆ ಸಾವಿರ ಜನ ಸಾವಿರ ಮಾತಾಡ್ಬೋದು. ಕಾಯಕಂತ ಒಬ್ರು ಅವ್ರೆ, ಯಾರು ಹೇಳಿ? ತಾಯಿ ಚಾಮುಂಡವ್ವ. ಅವ್ರು ಬಿಟ್ರೆ ಸೆಲೆಬ್ರಿಟೀಸ್ ಅಲ್ವಾ, ಸಾಕು ಅದು ನಮ್ಗೆ. ಕ್ರೇಜ್ಗ ಬಪ್ಪ ಯಾರು? ಡಿ ಬಾಸ್ ಅಷ್ಟೇನೆ.
ನಾಳೆ ರಿಲೀಸ್ ಇದೆ, ನಿಮ್ಗೆ ಹೆಂಗ್ ಅನ್ಸ್ತಿದೆ?
ಹೇಳಿಲ್ವಾ?
ಯಾರು ನಿದ್ದೆ ಮಾಡಲ್ಲ ನೀವೆಲ್ಲರೂ ಅನ್ಸುತ್ತೆ.
ಯಾವ್ದೇ ಕಾರಣಕ್ಕೂ ಆಗಲ್ಲ ನಿದ್ದೆ ಅಂತೂ ನಿದ್ದೆ ಬರೋದಿಲ್ಲ. ಹೇಳ್ಬೇಕಂದ್ರೆ ಆಕ್ಚುಲಿ ಹೇಳ್ಬೇಕಂದ್ರೆ ಹಬ್ಬ ಮಾಡ್ತಾರೆ, ಯಾವ ಹಬ್ಬ ಮಾಡ್ತಾರೆ? ಆ ಹಬ್ಬ ಈ ಹಬ್ಬ ಅಲ್ಲ, ದೇವಿಲ ಹಬ್ಬ.
ಇದೊಂಥರ ನಮ್ಗೆ
ದೇವಿಲ ಹಬ್ಬ ಇದಂಗೆ ನಮ್ಗೆ. ಇವಾಗ ಹೇಳಿದ್ರೆ ನಿದ್ದೆ ಮಾಡ್ತಾರೆ ಅಂತ ಅವ್ರು ಹೇಳಿದ್ರೆ ಹೇಳಿ, ಈ ಟೇಟಲ್ ಮಾಡ್ತಾರೆ, ಯಾವ ಟೇಟಲ್ ಆಗಲ್ಲ ಖಂಡಿತ ಅಲ್ವಾ? ನಿಮ್ಗೆ ಗೊತ್ತು, ನಾವ್ ಹೇಳೋದ್ ಬೇಕಾಗಿಲ್ಲ, ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ ಅಷ್ಟೇ ಹೇಳೋದು. ನಮ್ಮ ಬಾಸು ಆದಷ್ಟು ಬೇಗ ಆಚೆ ಬರಲಿ, ತಾಯಿ ಚಾಮುಂಡೇಶ್ವರಿ ದಯೆಯಿಂದ. Thank you.
ಹೇಳಿ ಹೇಳಿ ಬ್ರೋ.
ನಿಮ್ಗೆ ಹೆಂಗ್ ಅನ್ಸ್ತು ಟ್ರೈಲರ್? ಹೆಂಗಿದೆ?
ಬ್ರೋ, ಟ್ರೈಲರ್ ಮಾತ್ರ ಮಾಸ್ ಆಗಿದೆ. ಸೊ ಇನ್ನೊಂದು ಹೇಳ್ಬೇಕಂದ್ರೆ, ನಾವು ಬರ್ತಾಯಿನ್ ಚಿನ್ನ ಅಂತ ಹೇಳ್ತಾರೆ ಬಸ್ ಲಾಸ್ಟಲ್ಲಿ. ನಾವ್ ಹೇಳೋದೊಂದೇ, ನೀವು ಬನ್ನಿ ಬಸ್, ನಿಮ್ಮನ್ನ ಹೃತ್ಪೂರ್ವಕ ಸ್ವಾಗತ ಮಾಡೋಕ್ಕೆ ಇಡೀ ಕರ್ನಾಟಕ ಕಾಯ್ತಾ ಐತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.